ಭಾಳ ತೊಂದರೆಗಳು ಅಂದ್ರೆ ದಿನ ಎದ್ದ ಕೂಡಲೇ ನೀವು ಹೊರಗಿನ ಮಂದಿ ಹಿಂಗೆ, ನೀವು ದುಡಿಯೋಕೆ ಬರ್ತೀರಿ, ನೀವು ಗಾಡಿ ಓಡಿಸ್ತೀರಿ, ಗಾಡಿನೇ ಓಡಿಸ್ರಿ, ನೀವು ಮಾಲೀಕರಾಗಬೇಡ್ರಿ. ನೀವು ಕಲ್ಲು ಹೊಡ್ಯಾಕ ಬಂದಿರಿ, ಕಲ್ಲೇ ಹೊಡೀರಿ. ನೀವು ಗಾಡಿ ಗಟ್ರ ತೆಗಿಯಕ್ಕೆ ಬಂದಿರಿ, ಗಟ್ರ ತೆಗೀರಿ. ಇಲ್ಲಿ ಬಾತ್ರೂಮ್ ಸಾಫ್ ಮಾಡ, ಬಾತ್ರೂಮೇ ಸಾಫ್ ಮಾಡ್ರಿ, ನೀವು ಗಾಡಿ ತಗೋಬೇಡ್ರಿ. ಹಂಗಂತ ಕಿಸಿ ನಮಗೆ ಟಾರ್ಚರ್ ಕೊಡಕತ್ತಾರ್ರಿ. ಹಲವೊಂದು ಮಂದಿ ಹೊಡೆದಾರ್ರಿ, ಆದ್ರೆ ನಮ್ಮ ಬಳಿ ಪ್ರೂಫ್ ಇಲ್ಲ, ಏನಿಲ್ಲ. ನಾವು ಹೊಡೆಸ್ಕೊಂಡು ಕಿಸಿ ಸುಮ್ಮನೆ ಯಾಕೆ ಬಿಟ್ಟಿವ್ರಿ. ಹಾಗಂದ್ರೆ ನನಗೆ ಹೊಡ್ಯಾಕ ಬಂದ್ರೆ ನಾನು ಇಡುವ ಮಾಡೇನ್ರಿ. ಅದ್ರ ನನಗೆ ಭಾಳಷ್ಟು ದಬ್ಬಾಳಿಕೆ ಬಂದದ್ರಿ ಈಗ ಆಲ್ರೆಡಿ. ಅಂದ್ರೆ ದಿನ ಎದ್ದ ಕೂಡಲೇ ನಮ್ಮ ಸಾಕು ಮಾಲಕರಿಗಾಯ್ತು, ಅಲ್ಲಿ ನಮ್ಮ ವರ್ಕ್ ಮಾಡ್ತೀವಿ ಅಲ್ಲಿ ಆಯ್ತು, ನಾವು ಗಾಡಿ ಓಡಿಸ್ತೀವಿ ಅಲ್ಲಿ ಆಯ್ತು, ಎಲ್ಲರಿಗೂ ದಬ್ಬಾಳಿಕೆ ಮಾಡ್ತಾರೆ. ನೀ ಯಾಕೆ ಬಂದಿ, ಅಲ್ಲಿ ಯಾಕೆ ಬಂದಿ, ಅವನ ಜೊತೆ ಯಾಕೆ ಹೊಂಟಿ, ಒಬ್ನೇ ಇರ್ತೀನಿ, ಒಬ್ನೇ ಇರ್ಬೇಕು. ಮತ್ತ ಅವನಿಗೆ ನಮ್ಮ ಮನೆ ಇರೋದು ಅಲ್ಲಿ ತೊಂದ್ರೆ.
ಈಗ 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 ಸರ್, ಗೋವಾದೊಳಗ ಈಗ ವಿಡಿಯೋ ಒಂದೇ ಮಿನಿಟ್ ತಡ್ರಿ. ಗೋವಾದೊಳಗ ಈಗ ನೀವು ಗಾಡಿ ಒಳಗ್ ಕೂತಿದ್ದೀರಿ, ಮತ್ತೊಂದ್ ಗಾಡಿ ಬಂದ ನಿಲ್ಲಿಸಿ ನಿಮ್ಗೆ ಹೊಡಿತೈತಿ.
ಹೌದು ಸರ್.
ಏನ್ ಯಾವ ಕಾರಣಕ್ಕೆ ನಿಮ್ಮನ್ನ ಟಾರ್ಗೆಟ್ ಮಾಡಿ ನಿಮ್ದ ಗಾಡಿ ನಿಲ್ಲಿಸಿ ನಿಮ್ಗ ಹೊಡಿಬೇಕಂತಂದ್ರೆ ಏನ್ ಕಾರಣ ಏನು ಅಂತಂದ್ರೆ?
ಸರ್, ಕಾರಣ ಅಂತ ಮೊದ್ಲಿಂದ ಸರ್ ಎಲ್ಲರಿಗೂ ತೊಂದರೆ ಮಾಡ್ಕೊಂಡ್ ಬಂದಾರೆ ಅವರು ಹೊರಗಿನ ಮಂದಿ ಅದಕ್ಕೆ ಸರ್. ಈಗ ನಾನು ನನ್ಗೇನ್ ಆ ತರ ಏನು, ನಾನು ಸಿಂಪಲ್ ಆಗಿ ನಾನು ಮುಂಜಾನೆ ಹೋಗ್ಬೇಕಂತ ಕಿಚ್ಚ ಹೋಗಿದ್ದೆ ಸರ್. ಬಟ್ ಏನು ಅವ್ರು ಕೇಳಿದ್ರಿ ಸರ್, ಬಟ್ ಮಾತಾಡಿಲ್ಲ, ಡೈರೆಕ್ಟ್ ಬಂದ್ ಒಮಿನಿ ಬಂದ್ ಅಡ್ಡ ಬಂತ್ರಿ. ಮತ್ ನಾನು ಯಾಕಂತ ಕೇಸಿ ನನಗೆ ಗೊತ್ತಾಗ್ಲಿಲ್ಲ ಗಾಡಿ ಅಂತ ಕೇಸಿ, ಅವ್ರು ಕುಡ್ದಿರ್ಬೇಕಂತ ಕೇಸಿ ನಾನು ನಿಂದ್ರಿಸಿಲ್ಲ ಗಾಡಿ.
ಇಲ್ಲ, ನೀವು ಪೈಲಾನ 10 ನಿಮಿಷ ಪೈಲಾನ ಶೂಟಿಂಗ್ ಸ್ಟಾರ್ಟ್ ಇಟ್ಟಿರ್ತೀರಿ, ಬಡ್ಯಾಕ್ ಬರ್ತಾರ ಅನ್ನೋದು ಮಾಹಿತಿ ಐತೆ?
ಮತ್ ಇಲ್ರಿ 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 ಸರ್, ಏನ್ ಗೊತ್ತಿಲ್ಲ ಸರ್. ಒಮಿನಿ ನಾನು ಕಂಡಿದ್ ಕೂಡಲೇ ನಾನು ಸ್ಟಾರ್ಟ್ ಮಾಡೀನಿ ಸರ್. ಲೆಫ್ಟ್ ಸೈಡ್ ಅದು ಒಮಿನಿ ಇತ್ತು ಸರ್. ಮೊದ್ಲು ಒಂದ್ಸರಿ ಹಮ್ಲ ಆಗಿತ್ತು ಸರ್ ನಮ್ ಜನರಿಗೆ ಒಂದ್ಸರಿ ಒಮಿನಿ ಬಂದ್ ಕೂಡಲೇ ಅದು ಅಟ್ಯಾಕ್ ಮಾಡಿದ್ರು ಸರ್ ಅವರು. ಡ್ರೈವರ್ಗಳು ಪಾಪ ಕಂಪ್ಲೇಂಟ್ ಮಾಡಿಲ್ಲ ಏನಿಲ್ಲ, ಅವ್ರು ಪೊಲೀಸ್ ಬಂದ್ರು ಅವ್ರೇನ್ ಕಾರ್ವಾಯಿ ಮಾಡಿಲ್ರಿ. ಹಂಗಾಗಿ ಅವ್ರಿಗೆ ಬಿಟ್ಟು ಬಿಟ್ರು ಅವರು. ಹಂಗಾಗಿ ನನಗೂ ಅದು ಒಮಿನಿ ಬಂದ್ ಕೂಡಲೇ ನನಗೆ ಗೊತ್ತಾಯ್ತು ಇದು ನಾನು ಹೊಡ್ಯಾಕ್ ಬಂದ್ರ ಕೇಸಿ. ನಾನು ಮೊಬೈಲ್ ಆನ್ ಮಾಡ್ಕೇಸಿ ನಾನು ವಿಡಿಯೋ ಮಾಡೀನಿ ಸರ್. ಅವ್ರು ಬಂದ್ ಕೇಸಿ ಮತ್ತೆ ಆಮೇಲೆ ಓಮಿನಿ ಅಡ್ಡ ಬಂದ್ ಕೇಸಿ ಸ್ವಲ್ಪ ಸ್ಲೋ ಮಾಡಿದ್ರ ಅವ. ಮತ್ತು ಇನ್ನೊಂದ್ ಗಾಡಿ ಬಂದ್ ಕೇಸಿ ಮುಂಚೆ ನಿಲ್ಸಿದ್ರು. ನನಗೆ ಚಾನ್ಸ್ ಇಲ್ಲ ಮುಂದೆ ಹೋಗಾಕ, ನಾನು ನಿಲ್ಸ್ಬಿಟ್ಟೆ ಗಾಡಿ. ಅವ್ರೇನ್ ಕೇಳಿಲ್ಲ ಬಂದ್ ಕೇಸಿ, ನೀ ಏನ್ ಮಾಡಿದಿ, ಏನ್ ತುಂಬಿದಿ, ಎಲ್ಲಾ ಕಡೆ ಪಾಸ್ ಬೀಸ್ ಎಲ್ಲಾ ನನ್ ಬಳಿ ಐತ್ರಿ, ಒಂದು ಪಾಸ್ ಇಲ್ಲ ಅಂತಿಲ್ಲ, ಎಲ್ಲಾ ನನ್ ಬಳಿ ಓಕೆ ಐತ್ರಿ. ಆದ್ರೂ ಅವ್ರು ಬಂದ್ ಕೇಳಿಲ್ಲ. ನಮ್ ಡೈರೆಕ್ಟ್ ಬಂದ್ ಕೇಸಿ ಬಾಕಲ್ ತೆಗೆದ್ ಹೊಡ್ಯಾಕ್ ಸ್ಟಾರ್ಟ್ ಮಾಡಿದ್ರಿ. ನೀವು ಹಾ, ಪೊಲೀಸ್ ನಾವ್ ಕಂಪ್ಲೇಂಟ್ ಕೊಟ್ರಿ, ಅವ್ರೇನ್ ಆಕ್ಷನ್ ತಗೊಳಕ್ ರೆಡಿ ಇಲ್ರಿ, ಅವ್ರಿಗೆ ಅರೆಸ್ಟ್ ಮಾಡಿಲ್ರಿ.
ಪೊಲೀಸರು ಏನಂತಾರೆ ಇಲ್ಲಿ ಪೊಲೀಸ್? ಅಲ್ಲಿ ಪೊಲೀಸ್ ಏನಂತಾರೆ? ಏನಂತಾರೆ ಪೊಲೀಸರು? ಪೊಲೀಸರು ಏನಂತಾರೆ?
ಏನ್ರಿ ನಾವ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂತೀವಿ ಅಂತ ಹೇಳ್ತಾರ್ರಿ ಅವ್ರು, ಇನ್ನ ರಿಜಿಸ್ಟರ್ ಆಗಿಲ್ರಿ, ಅವ್ರಿಗೇನ್ ಅರೆಸ್ಟ್ ಮಾಡಿಲ್ರಿ ಸರ್.
ಸರ್, ಈಗ ನಿಮ್ಮ ಒಬ್ಬರ ಮೇಲೆ ಆಯ್ತು, ಈ ರೀತಿ ಮತ್ತೆ ಬೇರೆ ಬೇರೆ ಕನ್ನಡಿಗರು ಅಲ್ಲಿ ವಾಸ ಮಾಡ್ತಾರೆ, ಅವ್ರ ಮೇಲೆ ಈ ರೀತಿ ಆಗ್ತಿದೆ.
ಬಾಳ ಮಂದಿಗೆ ಆಗ್ಯಾದ್ರಿ ಸರ್ ಇನ್ ಮುಂದ. ಆದ್ರ ಯಾರು ಬಂದ್ ಕೇಸಿ ಮುಂದ ಕಂಪ್ಲೀಟ್ ನಮ್ಮಲ್ಲಿ ಪ್ರೂಫ್ ಇಲ್ರಿ. ಹಂಗಾಗಿ ಮಂದಿ ಒಡಸ್ಕೊಂಡ್ ಒಡಸ್ಕೊಂಡ್ ಅಲ್ಲೇ ಇದ್ದಾರ್ರಿ. ಹಾ.
ಅಲ್ಲ, ಸರ್ಕಾರ ಅಲ್ಲಿ ಸರ್ಕಾರ ನಿಮ್ಗೆ ಸಪೋರ್ಟ್ ಮಾಡ್ತಿಲ್ಲ?
ಸರ್ಕಾರ ಅಂದ್ರ ಇದು ಸರ್ಕಾರಿಗೆ ಮಾತೆ ಮುಟ್ರಿ, ಒಳಗೆ ಒಳಗಿನ ಒಳಗೆ ಒಡಸ್ಕೊಂಡ್ ಒಡಸ್ಕೊಂಡ್ ಮಂದಿ ಸುಮ್ ಕುಂತಾರ್ರಿ.
ಅಲ್ಲ, ಇಂಥ ವಿಚಾರದಾಗ.
ಈಗ ನನಗ ಪ್ರೂಫ್ ಸಿಕ್ಕಿದ ಮೇಲೆ ಹೊರಗ್ ಬಂದದ್ರಿ ಇದು ಸರ್.
ನಿಮ್ಮ ಹೆಸರಣ್ಣ?
ಹಾ ರೀ.
ನಿಮ್ಮ ಹೆಸರು?
ಈಗ ಗಡಿ ಪ್ರಾಧಿಕಾರದ ಅಧ್ಯಕ್ಷರು ಬಂದಾರ ಇಲ್ಲಿ, ಎಸ್ ಕೆ ಪಾಟೀಲ್ ಅವರು. ಏನ್ ಮನವಿ ಮಾಡ್ತಾರೆ ಅವ್ರು?
ನಮ್ಗ ಒಂದೇ ರಿಕ್ವೆಸ್ಟ್ ಐತ್ರಿ, ನಮ್ ಕನ್ನಡ ಜನ ಯಾವ ತೊಂದ್ರೆ ಆಗ್ಬಾರ್ದು ಗೋವಾದಲ್ಲಿ. ಪ್ಲಸ್ ಅವರು ನಮಗ್ ತೊಂದ್ರೆ ಕೊಡಕತ್ತಾರ, ಅವ್ರಿಗ ಸ್ವಲ್ಪ ಶಿಕ್ಷೆ ಆಗ್ಬೇಕಂತ ನಮ್ಮ ಕಳಕಳಿಯಿಂದ ವಿನಂತಿ ಐತಿ. ಯಾಕಂದ್ರ ನಮಗ್ ಬಹಳಷ್ಟು ತೊಂದರೆಗಳಾಗ್ಯಾವ. ಮತ್ತೆ ದಿನದಾಡೆ ಹಗಲತ್ತೆ ಅವರು ಡೈರೆಕ್ಟ್ ಬಂದು ಹೊಡಿತಾರಂದ್ರ ಅವ್ರು ಮತ್ ನಮಗ ಜೀವಕ್ಕ ನಂಗ ಅಪಾಯ ಐತಿ ಅಂತ ಕಿಸಿ ನನಗ ಹೆದರಿಕೆ ಆಗತ್ತದ. ಸ್ವಲ್ಪ ನೀವೆಲ್ಲರೂ ಸರ್ ನಮ್ಗ ರಿಕ್ವೆಸ್ಟ್ ಐತಿ, ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ಬೇಕಂತ ಕಿಸಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಅನಿಲ್ ರಾಠೋಡ.
ಇನ್ನೊಬ್ರು ಯಾರು ಮಾತಾಡ್ರಿ?
ಸ್ವಲ್ಪ ಜೋರ್ಸೆ ಮಾತಾಡ್ರಿ. ಗದ್ದಲ ಬಾಳ ಐತಿ, ಸ್ವಲ್ಪ ಜೋರ್ಸೆ ಮಾತಾಡ್ರಿ.
ನಮ್ ಕನ್ನಡಿಗರು ಸಾಕಷ್ಟು ವರ್ಷಗಳಿಂದ, 30, 35, 40 ವರ್ಷಗಳಿಂದ ಅಲ್ಲಿದ್ದಾರೆ, ನೆಲೆಸಿದ್ದಾರೆ. ಹೋಟೆಲ್ ಲಿಸ್ಟ್, ಆಧಾರ್ ಕಾರ್ಡ್ ಎಲ್ಲ ಇದ್ದಾವೆ. ಆದ್ರೂ ನೀವು ಹೊರಗಿನವರು, ಹೊರಗಿನವರು ಅಂತೇಳಿ ಅವ್ರು ಅಟ್ಯಾಕ್ ಮಾಡೋದು, ಬೇಯೋದು, ಘಾಟಿ ಅನ್ನೋದು. ಮತ್ ಪ್ಲಸ್ ಏನಂತಂತಾರ ಅಂದ್ರೆ ಒಟ್ಟು ಟಾರ್ಗೆಟ್ ಮಾಡೋದು ಕರ್ನಾಟಕ ಮಂದಿ. ಗಾಡಿ ಹೊಡಿಬಾರ್ದು ನೀವು, ಗಟ್ರ ಸಾಫ್ ಮಾಡೋ, ಗಟ್ರ ಸಾಫ್ ಮಾಡ್ರಿ ಅಂತ ಬಹಳಷ್ಟು ರೆಕಾರ್ಡಿಂಗ್ ಇದಾವ. ನಾವ್ ಅಂದಿಲ್ಲ, ಹಂಗಂದಿಲ್ಲ, ಹಿಂಗಂದಿಲ್ಲ ಅಂತಂತಾರ ಅವ್ರು. ಆದ್ರೂ ಅನಿಲದ ಅಟ್ಯಾಕ್ ಆದ ಕೂಡಲೇ ಎರಡು, ಒಂದು ಬುಲೋರೋ, ಒಂದು ಓಮಿನಿ ಮುಂದ್ ಬಂದು ಅಟ್ಯಾಕ್ ಆದ್ಮೇಲೆ ಅವ್ರು ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ತಂದೆ ಮ್ಯಾಗ ತಾಯಿ ಮ್ಯಾಗ ಅಂತೇಳಿ ಕೊಂಕಣಿ ಭಾಷೆಯಲ್ಲಿ ಬೇದ್ರ ಅವರು. ಬೇದ ಮೇಲೆ ಅನಿಲ್ ಅಷ್ಟು ಧೈರ್ಯವಾಗಿ ವಿಡಿಯೋ ಮಾಡಿದವನು. ವಿಡಿಯೋ ಮಾಡಿದ ಮೇಲೆ ನೀವು ಯಾರ್ಗ್ ಹೇಳ್ತೀವಿ ಹೇಳು, ಮತ್ತ ಅವ್ರ ಅಂತಾರ ಸ್ಟೇಷನ್ ತಾಕ ಹೋಗಿದ್ದವನು ಅನಿಲ್ ಪಾಪ. ನಮ್ ಜನ ಎಲ್ಲಾರು ಹೋದಾಗ ಅವ್ರೇನಂತಾರ, ಉಡಿ ಕುಡಿ ಕೊಡಿತೀವಿ ನಿಮ್ಮನ್ನ, ಕಂಪ್ಲೇಂಟ್ ಮಾಡಿದ್ರಲ್ಲ, ಉಡಿ ಕುಡಿ ಕೊಡಿತೀವಿ ಅಂತ ಇನ್ನ ಭಯ ಐತಿ. ಮತ್ತೊಳ ಅನಿಲ್ಗೆ ಈಗ ರೂಮ್ ಖಾಲಿ ಮಾಡಕ್ ಹೇಳಿದಾರೆ. ರೂಮ್ ಖಾಲಿ ಮಾಡಿದ್ವಿ, ಓಕೆ. ಇಲ್ಲಕ್ಕಂತಂದ್ರ ನಾವ್ ಏನ್ ಮಾಡ್ತೀವಿ ಗುರ್ತಿಲ್ಲ ಅಂತೇಳಿ ಆ ಮನಿ ಮಾಲಕರಿಗೆ ಬೆದರಿಕೆ ಹಾಕ್ಯಾರ.
ಪೊಲೀಸ್ ಹೇಳಿದ್ರು ಏನು ಎನ್ಕ್ವೈರಿ?
ಇಲ್ಲ, ಇಲ್ಲ, ಅವ್ರ ಪೊಲೀಸರದ್ದು ಏನ್ ರೆಸ್ಪಾನ್ಸ್ ಇಲ್ಲ. ಅಂತಂದ್ರೆ ಅವ್ರ ಕಂಪ್ಲೇಂಟ್ ಇನ್ನೂವರೆಗೆ FIR ಮಾಡಿಲ್ಲ. FIR ಮಾಡಿಲ್ಲ ಅಂದ್ರೆ ನಮ್ ಕಡೆ ಯಾವುದೇ ಈಗ ಕನಿಷ್ಠ ಒಂದು 10 ಕೇಸ್ ಆಗಿರ್ಬೋದು. ನಾವು 10 ಮಂದಿ ಕೊಟ್ಟಿರ್ಬೋದಲ್ವಾ? 10ಕ್ಕಿಂತ ಜಾಸ್ತಿ ಇದೆ. ನಮ್ ಕಡೆ ಫೈಲ್ ತರ್ಲಿಲ್ಲ ಇತ್ತು. ಅಂದ್ರೆ ಯಾವುದೇ ತರಹದ ರೆಸ್ಪಾನ್ಸ್ ಇಲ್ಲ ಅಲ್ಲಿ. ನೀವು ಮಾಡ್ಬೇಡ್ರಿ, ನೀವು ಹೊರಗಿನವ್ರು ಅಂತಾರ ಅವ್ರು. ನೀವು ಯಾಕೆ ಇಲ್ಲಿ ಬಂದಿರಿ, ನಾವ್ ಎಲ್ಲಿ ಹೋಗುನು?
ಅಲ್ಲ, ಗೋವಾ ಅನ್ನೋದು ಈ ಪ್ರವಾಸಿಗರಿಂದ ಬದುಕು ಕಟ್ಕೊಂಡಂತ ಇದು ರಾಜ್ಯ. ಮತ್ತ ನಿಮ್ಗೆ ಬೇಡ ಅಂದ್ರೆ ಹೆಂಗೆ ಅಂತ?
ನಮ್ಗೆ ಅಂತಂದ್ರೆ ಇವ್ರು, ನೀವು ಹೋರಿ, ಯಾರ್ಗ್ ಹೇಳ್ತೀರಿ ಹೇಳ್ರಿ, ಏನ್ ಮಾಡ್ತೀರಿ ಮಾಡ್ರಿ, ನಮ್ಗ್ ಇಲ್ಲಿ ಮಾಡಂಗಿಲ್ಲ, ಗಾಡಿ ಹೊಡ್ರಿ ನೀವು, ಕಲ್ಲು ಹೊಡಿತಿದ್ರೆ ಕಲ್ಲು ಹೊಡೀರಿ, ಗಾಡಿ ತಗೊಳಂಗಿಲ್ಲ ಅಂತಂದ್ರೆ ಸುಮಾರು ವರ್ಷಗಳಿಂದ ಮನಿಗಳಿದ್ದಾವೆ, ವೋಟರ್ಸ್ ಇದ್ದಾವೆ. 30% ನಮ್ಮ ಕರ್ನಾಟಕ ಜನ ಐತೆ ಅಲ್ಲಿ ಗೋವಾದಲ್ಲಿ. ಪ್ರತಿಯೊಬ್ರು ಈಗ ಮೊದಲು ಒಂದು ಸರಿ ಒಂದು 6 ತಿಂಗಳ ಮುಂಚೆ ಒಬ್ರು ಡ್ರೈವರ್ಗಳು ಹೊಡೆದು ಕಾಲ್ ಮುರಿದಿದ್ರು. ಅದು ಕೇಸ್ ಕೂಡ ಹಿಡಿಲಿಲ್ಲ, ಕೇಸ್ ಕೂಡ ಆಗ್ಲಿಲ್ಲ. ಹೊರಗಿನವ್ರು ಅಂದ್ರೆ ಘಾಟಿ ಅಂತೇಳಿ ಕೇಸ್ ಕೂಡ ರೆಸ್ಪಾನ್ಸ್ ಮಾಡಲ್ಲ, ನಿಲ್ ಕೊಡಲ್ಲ ಸ್ಟೇಷನ್ ಮುಂದ. ಒಂದ್ ಫೋಟೋ ಕೂಡ ತೆಗಿಯಕ್ ಬಿಡುದಿಲ್ಲ ಮುಂದ ಸ್ಟೇಷನ್ ಮುಂದೆ ನಿಂತೀವಲ್ಲ. ಶರಣ ಬಸ್ಸು ಕಮಲಾಪುರ.